ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಬೀದಿಗಿಳಿದು ಪ್ರತಿಭಟನೆ ಮುಖಾಂತರ ಧರಣಿಗೆ ಕುಂತ ಪುಟ್ಟ ವಿದ್ಯಾರ್ಥಿಗಳು ಹಾಗೂ ಪೋಷಕರು. ಶಿಕ್ಷಣ ಪಡೆಯಬೇಕಾದ ಪುಟ್ಟ ಮಕ್ಕಳ ಕೈಯಲ್ಲಿ ಪಠ್ಯ ಪುಸ್ತಕ ಇರಬೇಕಿತ್ತು. ಇಂದು ಬೀದರ್ನಲ್ಲಿ ಪುಟ್ಟ ವಿದ್ಯಾರ್ಥಿಗಳ ಕೈಯಲ್ಲಿ ಪ್ರತಿಭಟನೆ ಪೋಸ್ಟರ್ನ ಹಿಡಿದುಕೊಂಡು ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗುತ್ತಿರುವುದು ಯಾಕೆ?
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಮಕ್ಕಳ ಶಿಕ್ಷಣದ ಹಕ್ಕಿನ ಜೊತೆ ಚೆಲ್ಲಾಟ ಆಡುತ್ತಿರುವಂತಹ ಶಿಕ್ಷಣ ಸಂಸ್ಥೆಯ ವಿರುದ್ಧ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆ ಧರಣಿಯನ್ನ ನಡೆಸಿದ ಪೋಷಕರು. ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯದ ಎದುರುಗಡೆ ಎಸ್ಸಿ ಎಸ್ಟಿಯ ದಲಿತ ವಿದ್ಯಾರ್ಥಿಗಳು ಜಿಲ್ಲಾ ಉಸ್ತುವಾರಿ ಸಚಿವರ ಕಾರ್ಯಾಲಯದ ಎದುರುಗಡೆ ಧರಣಿ ಪ್ರತಿಭಟನೆಯನ್ನ ಹಮ್ಮಿಕೊಂಡರು. ಪ್ರತಿಷ್ಠಿತ ಶಾಲೆಗೆ ಅರ್ಜಿ ಸಲ್ಲಿಸಿ ಪರೀಕ್ಷೆಯಲ್ಲಿ ಪಾಸಾದ ದಲಿತ ವಿದ್ಯಾರ್ಥಿಗಳ ಜೀವನದ ಜೊತೆ ಶಿಕ್ಷಣ ಸಂಸ್ಥೆ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿದೆ. ಪರೀಕ್ಷೆಯಲ್ಲೂ ಪಾಸಾದರೂ ಪುಟ್ಟ ದಲಿತ ಮಕ್ಕಳು ಪರೀಕ್ಷೆಯಲ್ಲಿ ಪಾಸಾದರೂ ಪ್ರತಿಷ್ಠಿತ ಆಂಗ್ಲ ಮಾಧ್ಯಮ ಶಿಕ್ಷಣ ಸಂಸ್ಥೆ ಪ್ರವೇಶವನ್ನ ನಿರಾಕರಿಸ್ತಾ ಇದೆ. ಕುಂಟು ನೆಪಗಳನ್ನ ಹೇಳಿ, ನಮ್ಮ ಹತ್ರ ಕಟ್ಟಡ ವ್ಯವಸ್ಥೆ ಇಲ್ಲ ನಮ್ಮ ಎಂದು ಕುಂಟು ನೆಪಗಳನ್ನ ಹೇಳಿ ಖಾಸಗಿಯಾಗಿ 2,20,000 ಸರಿ ಸುಮಾರು ಡೊನೇಷನ್ ಅನ್ನ ಪಡೆದು ಮಕ್ಕಳನ್ನು ಭರ್ತಿ ಮಾಡುತ್ತಿದ್ದಾರೆ. ಎಸ್ಸಿ 25 ಜನ, ಎಸ್ಟಿಯಲ್ಲಿ 18 ಜನ ಮಕ್ಕಳುಗಳು ಪಾಸಾದ ಮಕ್ಕಳಿಗೆ ಈ ಕುಂಟು ನೆಪಗಳನ್ನು ತೋರಿಸಿ ನಮ್ಮ ಮಕ್ಕಳನ್ನು ನಿರಾಕರಿಸ್ತಾ ಇದ್ದಾರೆ. ಇವರು ಡೊನೇಷನ್ಗೋಸ್ಕರ ನಮ್ಮ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡ್ತಾ ಇದ್ದಾರೆ. ಈ ಎಲ್ಲವೂ ಮಾಹಿತಿ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಿಗೆ ಗೊತ್ತಿದ್ದು, ಜಿಲ್ಲಾಧಿಕಾರಿಗಳಿಗೂ ಗೊತ್ತಿದ್ದು, ಇದರ ಕುರಿತು ಯಾವುದೇ ಚಕಾರು ಅಂತ ಇಲ್ಲ. ನಾವು ಬೆಳಗ್ಗೆಯಿಂದ ಪ್ರತಿಭಟನೆಗೆ ಕುಂತಿದ್ದೇವೆ.
ನಮ್ಮ ಕಡೆ ತಿರುಗಿ ನೋಡುತ್ತಾ ಇಲ್ಲ. ಈ ಮಕ್ಕಳ ಭವಿಷ್ಯ ಈ ಪುಟ್ಟ ವಯಸ್ಸಿನಲ್ಲೇ ಸಂಘರ್ಷವನ್ನ ಮಾಡುವಂತ ಸ್ಥಿತಿ ನಮ್ಮ ಮಕ್ಕಳಿಗೆ ಬಂದಿದೆ. ಮಕ್ಕಳಿಗೆ ಕಲಿಸಿ ಶಿಕ್ಷಣವನ್ನು ಕೊಡಿಸಿ ಎಂದು ಸರ್ಕಾರ ಆದೇಶ ಮಾಡಿ ಪರೀಕ್ಷೆಯನ್ನು ಇಟ್ಟು ಪರೀಕ್ಷೆಯಲ್ಲಿ ಪಾಸಾದ ಮಕ್ಕಳಿಗೆ ಭರ್ತಿ ಮಾಡಿಕೊಳ್ಳುವ ವ್ಯವಸ್ಥೆ ಸರ್ಕಾರದ್ದಾಗಿದೆ. ಅದೇ ರೀತಿಯಲ್ಲಿ ಸರ್ಕಾರದ ಆದೇಶದಂತೆ ನಮ್ಮ ಮಕ್ಕಳು ಪರೀಕ್ಷೆಯನ್ನು ಬರೆದು ಪರೀಕ್ಷೆಯಲ್ಲಿ ಪಾಸಾಗಿ ಪ್ರವೇಶಕ್ಕೆ ಹೋದ್ರೆ ಅಲ್ಲಿರುವಂತಹ ಶಿಕ್ಷಣ ಸಂಸ್ಥೆ ನಮ್ಮ ಮಕ್ಕಳನ್ನು ನಿರಾಕರಿಸ್ತಾ ಇದೆ. ಕಳೆದ ಬಾರಿ ಎಲ್ಲ ಭರ್ತಿಯನ್ನು ಮಾಡಿಕೊಂಡಿದ್ರು, ಈ ಬಾರಿ ಯಾಕೆ ಈ ತರ ಮಾಡ್ತಾ ಇದ್ದಾರೆ? ಇದರಲ್ಲಿ ಜಿಲ್ಲಾಡಳಿತದ ಕೈವಾಡವೂ ಇದೆ ಎಂದು ಪೋಷಕರ ಮಾತಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಇದರ ಕಡೆ ಗಮನ ವಹಿಸಬೇಕು, ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕು ತಾವು ಎಂದು ಪೋಷಕರು ಗೋಗರೆದರು. ಜಿಲ್ಲಾಧಿಕಾರಿಗಳು ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಈ ಪುಟ್ಟ ಮಕ್ಕಳ ಭವಿಷ್ಯವನ್ನು ರೂಪಿಸಬೇಕೆಂದು ಕೋರಿಕೆ ಪ್ರತಿಭಟನಾಕಾರದಾಗಿತ್ತು. ಎಲ್ಲಿವರೆಗೂ ನಮ್ಮ ಮಕ್ಕಳಿಗೆ ನ್ಯಾಯ ಸಿಗಲ್ವೋ ಅಲ್ಲಿವರೆಗೂ ನಾವು ನಿರಂತರ ಅಹೋರಾತ್ರಿ ಧರಣಿ ನಡೆಸ್ತೇವೆ ಎಂದು ಪೋಷಕರ ಮಾತಾಗಿತ್ತು. ಪುಟ್ಟ ವಿದ್ಯಾರ್ಥಿ ಮಾತನಾಡಿ, ಆಸೆ ಆಂಗ್ಲ ಭಾಷೆ ಕಲಿಬೇಕಂತಿತ್ತು. ಆ ಆಸೆಗೆ ತಕ್ಕ ಹಾಗೆ ನಾವು ಪರೀಕ್ಷೆಯನ್ನು ಬರೆದು ಪಾಸ್ ಆಗಿ ಇನ್ನೇನು ನಾವು ಪ್ರವೇಶ ಪಡೆಯುತ್ತೇವೆ ಎನ್ನುವುದರಲ್ಲಿ ಶಿಕ್ಷಣ ಸಂಸ್ಥೆ ನಮ್ಮನ್ನು ನಿರಾಕರಿಸ್ತಾ ಇದೆ. ನಮಗೆ ನ್ಯಾಯ ಬೇಕು ಎಂದು ಪುಟ್ಟ ವಿದ್ಯಾರ್ಥಿ, ನಮಗೆ ನ್ಯಾಯ ಬೇಕು, ನಾವು ಅದೇ ಶಾಲೆಯಲ್ಲಿ ಆಂಗ್ಲ ಶಿಕ್ಷಣವನ್ನ ಪಡೆಯಬೇಕು ಎಂದು ಧರಣಿಯಲ್ಲಿ ಪುಟ್ಟ ವಿದ್ಯಾರ್ಥಿಯ ಮಾತಾಗಿತ್ತು. ಏನೆಲ್ಲ ಪ್ರತಿಭಟನೆಯಲ್ಲಿ ಪೋಷಕರು ಹೇಳಿದ್ರು. ಪೋಷಕರ ಬೇಡಿಕೆಗಳು: ಶಿಕ್ಷಣ ಸಂಸ್ಥೆ, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರ ಮೇಲೆ ಹಾಗೂ ಜಿಲ್ಲಾಧಿಕಾರಿಗಳ ಮೇಲೆ ನಮಗೆ ಸಂಶಯವಿದೆ. ಇದರಲ್ಲಿ ಜಿಲ್ಲಾಡಳಿತ ಕೈ ಜೋಡಿಸಿ ನಮ್ಮ ಮಕ್ಕಳನ್ನು ನಿರಾಕರಿಸ್ತಾ ಇದ್ದಾರೆ. ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟ ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ ಮನವಿಯನ್ನ ಮಾಡಿದರು. ಏನೆಲ್ಲ ಈ ಪ್ರತಿಭಟನೆಯಲ್ಲಿ ಆಯ್ತು ಅನ್ನೋದು ನೋಡೋಣ ಬನ್ನಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎದಕ್ಕಾಗಿ ಹೋರಾಟ? ಎದಕ್ಕಾಗಿ ಹೋರಾಟ? ವಿದ್ಯೆಗಾಗಿ ಹೋರಾಟ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು.
ಏನಂದ್ರೆ ಅದು
ತೊಕ್ಬಾಲಲ್ಲತ್ತಾರ್ರಿ ಸರ್.
ಎಕ್ಸಾಮ್ ಪಾಸ್ ಆಗ್ಯಾರ ಅವ್ರು?
ಹಾ, ಪಾಸ್ ಆಗ್ಯಾರ, ತೊಕ್ಬಾಲಲ್ಲತ್ತಾರ್ರಿ.
ಎಕ್ಸಾಮ್ ಎಲ್ಲಿ ಬರ್ದಾರೆ?
ಅಕ್ಕಮಹಾದೇವಿ ಕಾಲೇಜ್ದಾಗ ಬೀದರ್ದಾಗ ಬರ್ದಾರ್ರಿ. ಬರ್ದಾರ. ಹಾಗೆ ನೀವು ಮಾಣಿಕ್ ಪ್ರಭು ಸ್ಕೂಲ್, ಗುರುಕುಲ್ ಸ್ಕೂಲ್ ಅಂತ ಹಾಕ್ಬಾರ್ದಿತ್ತಿಲ್ಲ, ಅರ್ಜಿ ಹಾಕ್ಬಾರ್ದಿತ್ತಿಲ್ಲ, ನಾವು ತೊಕ್ಬಲ್ ಹೊಂಟಿಲ್ಲ ಅಂತ ಬಣಿತ್ರಿ. ನಾವ್ ಇಷ್ಟು ಮೆಹನತಿ ಮಾಡಿ ಅದಕ್ಕೂ ಬಿ ತಿರ್ಗ್ಲಾಕ, ಅದಕ್ಕೆ ಫಾರ್ಮ್ ತಗೊಲಾಕ, ಸೀಲ್ ಹೊಡ್ಲಾಕ, ಎಲ್ಲಕ್ಕ ರೊಕ್ಕ ಬೇಕಾಯ್ತದ, ಎಲ್ಲಕ್ಕ ಹಾಕ್ ಕುಂತಿದ್ದೆವು. ಹಾಕ್ ಕುಂತ ಅಷ್ಟು ತಿರುಗಿ ಈಗ ನಮ್ಮ ಮಗಳು ಪಾಸ್ ಆಗಿದ ಮ್ಯಾಗ ಈಗ ತೊಕ್ಬಲ್ ಅಂದ್ರು ನಾವ್ ಹೆಂಗ್ ಮಾಡ್ಬೇಕು? ಈಗ ನಾ ಇಷ್ಟು ನೀ ಹೇಳ್ದಿ ಮಮ್ಮಿ, ಈಗ ತೊಕ್ಬಲ್ ತರ ನೀ ಹೇಳಿನ್ಕನ ಚಾಲೆಂಜ್ ಕೊಟ್ಟಿನ್ಕನ ಪಾಸ್ ಆಗಿದ್ದೇನಿಲ್ಲ.
ಈಗ ನಿಮ್ದು ಯಾವ ಊರು ರೀ?
ನಮ್ಮ ಭಾಲ್ಕಿ ಅದ ರೀ. ಪಾಸ್ ಆಗಿದೆ. ಈಗ ನಮ್ಮ ಮಗಳು ಮುಂದೆ ನನಗೆ ಏನೇನು ಮಾತಾಡಕ್ ಬರೋಲ್ ಹೊಂಟಿಲ್ರಿ.
ಎಲ್ಲ ಕೊಟ್ಟರು. ಅವತ್ತೇ ಹೇಳಿದ್ರು ಕ್ಯಾನ್ಸಲ್ ಅಂತ, ಅವತ್ತೇ ಹೇಳಿದ್ರಿ. ಅದು ಇದು ಮಾಡಿದ್ರು. ಎಕ್ಸಾಮ್ ಆದ್ಮೇಲೆ ಮತ್ತು ಈಗ ಇದ್ರ ಕನ್ನಡ ಮೀಡಿಯಮ್ ಇದು ಗುರುಕುಲ್ ಕೊಡ್ತೆ ಅಂತ ಅಂತಲತ್ತಾರೆ. ನಮ್ಮ ಮಕ್ಕಳು ಇಂಗ್ಲೀಷ್ ಮೀಡಿಯಮ್ ಓದಿನವ್ರ ಕನ್ನಡ ಮೀಡಿಯಮ್ ಹೆಂಗೆ ಇದು ಮಾಡಬೇಕು? ಅವ್ರು ಹೋಗಲ್ಲ ಅಂತ ಹೇಳ್ತಾರೆ. ನಮ್ಗೆ ಬೇಕು, ಮಾಣಿಕ್ ನಗರ್ ಪಬ್ಲಿಕ್ ಸ್ಕೂಲಿಗೆ ಬೇಕು.
ಈಗ ಜಿಲ್ಲಾಧಿಕಾರಿಯವ್ರಿಗೆ ನೀವು ಹೋಗಿ ಭೇಟಿಯಾಗಿರಿ, ಏನಂದ್ರೆ?
SD ಆಫೀಸ್ಗೆ ಹೋಗಿದ್ದಾರೆ, ಕೇರ್ಲೆಸ್ ಮಾಡತ್ತಾರೆ ಅವರು. SD ಆಫೀಸ್ದಾಗ ಏನು ಹೇಳಲ್ಲ ಹೋಗ್ಯಾರ, ನಮ್ಗೆ ಗೊತ್ತಿರೋದು ಅಂತ ಹೇಳ್ತಾರೆ.
ಅಂದ್ರೆ ಈಗ ಆ ಸ್ಕೂಲಿಗೆ ನಿಮ್ಮ ಮಕ್ಕಳಿಗೆ ತಗೊಳ್ಳಲ್ಲ ಅಂತ ಹೇಳ್ತಾರೆ.
ತಗೊಂಡಾಗ ಇದು ಮಾಡಿದ್ರೆ ಅಲ್ಲಿ ನೋಟಿಸ್ ಕೊಟ್ಟಿದ್ದಾರೆ, ಈ ವರ್ಷ ನಾವು ತಗೊಬಲ್ಲ ಅಂತ ಹೇಳ್ತಾರೆ.
ಎಕ್ಸಾಮ್ಗಿಂತ ಮುನ್ನ ನಿಮಗೆ ಅದೇ ಸ್ಕೂಲ್ ಮಾಣಿಕ್ ನಗರ್ ಸ್ಕೂಲ್ ಅಂತ ಹೇಳಿದ್ರು.
ಅದೇ ಹೇಳ್ಯಾರ, ಅದೇ ಹೇಳ್ಯಾರ.
ಇವಾಗ ಅದನ್ನ
ನಮ್ಮ ಹುಡುಗ ಅವ್ನ ಮನ್ಸಿನಾಗ ನಾವು ಅಲ್ಲಿ ಹೋಯ್ತೇವೆ ಅಂತಂದು ಆ ಸ್ಕೂಲ್ ಎಲ್ಲ ನೋಡಿ ಬಂದಾನ ಆಲ್ರೆಡಿ. ಅವನ ತೆರೆಗೇನೋ ನಮ್ಮ ಮಾಣಿಕ್ ಸ್ಕೂಲಿಗೆ ಹೋಯ್ತೆ ಅಂತಂದು ಅವ್ನು.
ನನ್ನ ಹೆಸರು ಭೂಮಿಕಾ, ನಾನು ಭಾಲ್ಕಿಯಿಂದ ಬಂದಿದ್ದೆ. ಇಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಅಂತಿದೆ. ಇದು ಬೀದರ್ ಅಕ್ಕ ಮಹಾದೇವಿ ಕಾಲೇಜ್ದಲ್ಲಿ ಬರೆದಿದೆ. ಈಗ ಗೌರ್ನಮೆಂಟ್ ಅಲ್ಲ, ಇಲ್ಲಿ ಮಾಣಿಕ್ ಪ್ರಭು ಸ್ಕೂಲ್ದಲ್ಲಿ ನಾವು ತಗೊಬಲ್ಲ ಅಂತ ಅಳ್ಳತ್ತೀರಿ. ನಾವು ಪಾಸ್ ಆಗಿನವ್ರಿಗೆ ಹೆಂಗೆ ಮಾಡ್ಬೇಕು? ಕನ್ನಡ ಮೀಡಿಯಮ್ ನಮ್ಗೆ ಆಗಲ್ಲ, ನಮ್ಗೆ ಕನ್ನಡ ಬರಲ್ಲ. ಈಗ ನಮ್ಗೆ ಇಂಗ್ಲೀಷ್ ಬರ್ತದೆ, ಈಗ ತೊಗೋಬೇಕಿಲ್ಲ. ಮತ್ತು ಅಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಸ್ ಅಂತ ಅಲ್ಲತ್ತಾರ, ಅಲ್ಲಿ ಏನೂ ಇಲ್ಲ. ನಾವು ಹೋಗಿ ನೋಡಿ ಬಂದಿದ್ದೇವೆ. ನಮ್ಮ ಅಣ್ಣನೂ ಅಲ್ಲೇ ಕಲ್ತಿನ, 10th ಮುಗ್ದಿದೆ. ನಾ ಇಲ್ಲಿ ಈಗ PUC first year. ಈಗ ನಮ್ಗೆ ನ್ಯಾಯ ಬೇಕು. ನಮಗೀಗ ಸ್ಕೂಲ್ ಅಡ್ಮಿಷನ್ ತಗೊಂಡ್ರೆ ಚಂದಿದೆ, ಇಲ್ಲದ್ರೆ ನಮ್ಗೆ ನ್ಯಾಯ ಬೇಕು. ಒಂದು ಏನ್ಯಾಕೆ ಬರಲ್ಲಕ್ಕೆ ಗೊತ್ತ, ಅಡ್ಮಿಷನ್ ತಗೋವರೆಗೆ ನಾವು ಇಲ್ಲೇ ಕೂಡ್ತೇವೆ. Thank you.
ಇವತ್ತು ಧರಣಿ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೀನಿ, ನಮ್ಮ ಮಕ್ಕಳು ಇವತ್ತು ಬೀದಿ ಪಾಲಿಗೆ ಬಂದಿದ್ದಾರೆ ಅಂತಂದರೆ ಸರ್ಕಾರ ಎಚ್ಚರಿಕೆ ಕೊಡ್ಬೇಕಂತ ನಾನು ಬೀದಿ ಪಾಲಿ ಎಲ್ಲ ಪಾಲಕರು ಮತ್ತು ತಾಯಿದೇರು ಬಂದು ಕೂತಿದ್ದಾರೆ. ಸುಮಾರು ನಾವು 3-4 ತಾಸು ಹಿಡಿದು ಇಲ್ಲಿ ಧರಣಿ ನಡೆಸ್ತಿದ್ದೇವೆ. ಯಾರು ಇವತ್ತು ಜಿಲ್ಲಾಧಿಕಾರಿಗಳು ಬಂದು ಯಾರು ನೋಡ್ತಾ ಇಲ್ಲ. ಅವರಿಗೆ ನಾವು ಒಂದೇ ಎಚ್ಚರಿಕೆ ಕೊಡ್ತೇವೆ, ನಿರಂತರ ನಮ್ಮ ಮಕ್ಕಳು ಓದಿ ಎಕ್ಸಾಮ್ ಬಿಡಿಸಿ ಅವ್ರ ನೋಟಿಫಿಕೇಶನ್ ಪ್ರಕಾರ ಎಕ್ಸಾಮ್ ಬಿಡಿಸ್ಕೊಂಡು ಇವತ್ತು ಪಾಸ್ ಆದ್ರೂ ಕೂಡ ಇವತ್ತು ಅವ್ರಿಗೇನು ಹಕ್ಕು ಸಿಗ್ತಾ ಇಲ್ಲ ಅಂತಂದರೆ ಇವತ್ತು ಹುಮ್ನಾಬಾದ್ ಮಾಣಿಕ್ ಪ್ರಭು ಸ್ಕೂಲ್ದವ್ರಿಗೆ ಅವರು ಒಂದು ಯಾವಾಗ ತಗ್ಮಲ್ ಅಂತಂದ್ರೆ ಸರ್ಕಾರಕ್ಕೆ ಇವತ್ತು ಅಗ್ರಿಮೆಂಟ್ DC ಅವ್ರಿಗೆ ಅಗ್ರಿಮೆಂಟೇ ಆಗ್ಬಾರ್ದಿತ್ತು, ಯಾಕಾದ್ರು ಅಂತ ನಾವು ಇವತ್ತು ಕೇಳಬೇಕು.
ಇದಕ್ಕೋಸ್ಕರ ಇವತ್ತು ನಾವು ನಿರಂತರವಾಗಿ
ಏನು ಕಾರಣದಿಂದ ನಿರಾಕರಿಸ್ತಾ ಇದ್ದಾರೆ ಸರ್?
ಸರ್, ಅವ್ರು ಬಿಲ್ಡಿಂಗ್ ಕಟ್ಸ್ಬೇಕಂದ್ರೆ ಕಟ್ಸತ್ತೀವಿ ಅಂತ ಯಾರೋ ಹೇಳ್ತಾರಂತ ಜಿಲ್ಲಾಧಿಕಾರಿಗೆ. ನಾವು ಮುದ್ದಾಮ ಹೋಗಿ ನೋಡಿ ಬಂದಿದ್ದೆವು. ಬಿಲ್ಡಿಂಗ್ ಕಟ್ಸಪ್ಲೆ ಅಂತಂದ್ರೆ ಡೊನೇಷನ್ ತೊಗೊಂಡು ಮಕ್ಕಳು ತಗೋಬಾರ್ದಿತ್ತಲ್ಲ, ಒಟ್ಟೆ ಮಕ್ಕಳು ತಗೋಬಾರ್ದು, ಅಡ್ಮಿಷನ್ ಮಾಡ್ಕೋಬಾರ್ದು.
ಅಂದರೆ ಇವಾಗ ಆಲ್ರೆಡಿ ಭರ್ತಿಯನ್ನು ಮಾಡಿದಾರೆ ಅಲ್ಲಿ.
ಭರ್ತಿ ಮಾಡ್ಕೋತಾ ಇದ್ದಾರೆ ಅವರು. ಡೊನೇಷನ್ ಕಡೆಯಿಂದ ಈ ಮಕ್ಕಳು ತಗೋಬಾರ್ದು, ಸರ್ಕಾರದ ಇವರು ಸೆಲೆಕ್ಷನ್ ಆಗಿರೋ ಮಕ್ಕಳು ತಗೋಬಾರ್ದು. ಡೊನೇಷನ್ ತೊಗೊಂಡು ಮಾಡೋದು ಅಂತಂದ್ರೆ ಅವರಿಗೆ ದುಡ್ಡು ಸಿಗ್ತಾವ ಉದ್ದೇಶ ಕಡೆಯಿಂದ ಈ ಮಕ್ಕಳು ನಿರಾಕರಿಸ್ತಾ ಇದ್ದಾರೆ ಅವರು.
ಎಷ್ಟು ಡೊನೇಷನ್ ತಗೋತಿದ್ದಾರೆ ಸರ್?
2,16,000 ರೂಪಾಯಿ ಡೊನೇಷನ್ ಕೇಳ್ತಾ ಇದ್ದಾರೆ ಸರ್ ಅವರು.
ಅಂದರೆ ಈ ಮಕ್ಕಳಿಗೂ ಡೊನೇಷನ್ ಕಡೆಯಿಂದ ನಿರಾಕರಿಸ್ತಾ ಇದ್ದಾರೆ.
ಈ ಮಕ್ಕಳಿಗೆ ಅವರು ಈಗ ಸೋಷಿಯಲ್ ವೆಲ್ಫೇರ್ದಿಂದ ಸೆಲೆಕ್ಷನ್ ಆಗಿನ ಮಕ್ಕಳು ಇದ್ದಾರೆ ಇವರು.
ಹಾಂ.
ಇವ್ರಿಗೇನು ದುಡ್ಡು ಹತ್ತಲ್ದು, ಸರ್ಕಾರ ದುಡ್ಡು ಇವ್ರಿಗೆ ಏನು, ಅವ್ರೇನು ಸರ್ಕಾರ ಯೋಜನೆ ಪ್ರಕಾರ ಎಷ್ಟು ದುಡ್ಡು ಕೊಡ್ತಾರೋ ಆ ದುಡ್ಡು ಇವ್ರು ಕಡಿಮೆ ಬೀಳ್ತಾ ಇದ್ದಿರ್ಬೇಕು ಅವ್ರಿಗೆ, ಅದಕ್ಕೆ ನಿರಾಕರಿಸ್ಲತ್ತಾರ ಅಂತ ನಮ್ಗೆ ಅನಿಸ್ತದೆ ಸರ್.
ಇದು
ಕಮಿಷನರ್ ಅವ್ರಿಗೆ ಎಚ್ಚರಿಕೆ ಕೊಡಬೇಕು. ಜಿಲ್ಲಾಧಿಕಾರಿ ಇದ್ದಾರೆ, ಬೀದರ್ ಜಿಲ್ಲಾ ಸಚಿವರು ಇದ್ದಾರೆ, ಈಶ್ವರ್ ಖಂಡ್ರೆ ಸಾಹೇಬರು ಇದ್ದಾರೆ, ರಹೀಮ್ ಖಾನ್ ಅವರು ಇದ್ದಾರೆ, MLAಗಳು ಇದ್ದಾರೆ. ಈ ಮಕ್ಕಳು ಭವಿಷ್ಯದ ಸರ್, ಈ ಮಕ್ಕಳು ಭವಿಷ್ಯ ಕಡೆಯಿಂದ ನಾವು ನೀವು ಒಂದು ಸಾಕಾರ ಮಾಡಿ ಇದಕ್ಕೊಂದು ಮಕ್ಕಳು ಒಂದು ವಿದ್ಯೆ ಕೊಡಿಸ್ಬೇಕೆಂಬ ಒಂದು ಉದ್ದೇಶದಿಂದ ನಾವು ಕುಡಿದೀವಿ, ಧರಣಿ ಮಾಡ್ತೇವೆ ಸರ್.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸುಧಾಕರ್ ರಾಜ್ಗರ್ ಅಂತ, ನನ್ನ ಪಾಲಕರು ನಮ್ಮವರು.
ಈ ರಾಜ್ಯದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಪ್ರತಿಷ್ಠಿತ ಯೋಜನೆ ಅಡಿಯಲ್ಲಿ SC ST ಮಕ್ಕಳಿಗೆ ಪ್ರತಿಷ್ಠಿತ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮದಲ್ಲಿ ಪ್ರವೇಶವನ್ನು ಪಡಿಬೇಕು ಮತ್ತು ಅದು ಸರ್ಕಾರ ಅದಕ್ಕೆ ಮಕ್ಕಳ ಒಂದು ಹಣ ತುಂಬುತ್ತದೆ.
ಹ್ಞೂ ಹ್ಞೂ
ಸುಮಾರು 15 ವರ್ಷದಿಂದ ಇದು ಯೋಜನೆ ನಡೀತಾ ಇದೆ. ಈ ವರ್ಷ ಮಕ್ಕಳು ಎಕ್ಸಾಮ್ ಬರೆದಿದ್ದಾರೆ, ಪಾಸಾಗಿದ್ದಾರೆ. ಆದರೆ ಏಕಾಏಕಿ ಆಡಳಿತ ಮಂಡಳಿಯವರು, ಮಾಣಿ ಪಬ್ಲಿಕ್ ಆಡಳಿತ ಮಂಡಳಿಯವರು ಸಡನ್ನಾಗಿ ನಾವು ಮಕ್ಕಳನ್ನು ಸೇರಿಸ್ಕೊಳ್ಳೋದಿಲ್ಲ ಅಂತ ಕುಂಟು ನೆಪ ಹೊಡ್ತಾ ಇದ್ದಾರೆ. ನಮ್ಮಲ್ಲಿ ಬಿಲ್ಡಿಂಗ್ ಇಲ್ಲ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಂತೇಳಿ ಕುಂಟು ನೆಪ ಹೇಳಿ ಮಕ್ಕಳನ್ನು ಸೇರಿಸ್ಕೊಳ್ಳಲ್ಲ ಅಂತೇಳಿ ಹೇಳಿದ್ದಾರೆ. ಹೀಗಾಗಿ ಮಕ್ಕಳು ಈಗ ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಸರ್ಕಾರದ ಸುತ್ತೋಲೆ ಪ್ರಕಾರ ಈ ಜೂನ್ 11ನೇ ತಾರೀಕು ಕೊನೆ ದಿನಾಂಕ ಆಗಿದೆ. ಕೊನೆ ದಿನಾಂಕ ಮುಗಿದು 2 ದಿವಸ ಆಗಿದೆ. ಮಕ್ಕಳು ಅತಂತ್ರದಲ್ಲಿದ್ದಾರೆ. ಹೀಗಾಗಿ ಮಕ್ಕಳಿಗೆ ನ್ಯಾಯ ಕೊಡಿಸ್ಕೋಸ್ಕರ ನಾವೀಗ ಇವತ್ತು ಬೀದಿಗಿಳಿದು ಒಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಹಮ್ಮಿಕೊಂಡಿದ್ದೀವಿ. ಮಕ್ಕಳಿಗೆ ನ್ಯಾಯ ಸಿಗೋವರೆಗೂ ನಾವು ಈ ಅಹೋರಾತ್ರಿ ಧರಣಿಯನ್ನು ಒಂದು ಎಕ್ಸಾಮ್ ಮುಖಾಂತರ ಎಕ್ಸಾಮ್ ಕಂಡಕ್ಟ್ ಮಾಡಿದ್ದಾರೆ.
ಪಾಸ್ ಆದ ಮಕ್ಕಳು.
500 ಮಕ್ಕಳಲ್ಲಿ 50 ಜನರನ್ನ ಆಯ್ಕೆಯಾಗಿದೆ. ಅದರಲ್ಲಿ 25 ಜನ ಮಕ್ಕಳನ್ನ ಕನ್ನಡ ಮಾಧ್ಯಮ ಕಳಿಸ್ಬೇಕು, 25 ಜನ ಮಕ್ಕಳನ್ನ ಆಂಗ್ಲ ಮಾಧ್ಯಮ ಕಳಿಸ್ಬೇಕು. ಕನ್ನಡ ಮಾಧ್ಯಮದವರು ತಗೋತಾ ಇದ್ದಾರೆ ಗುರುಕುಲ ಗಾರ್ಡನಲ್ಲಿ, ಆದರೆ ಆಂಗ್ಲ ಮಾಧ್ಯಮದ ಇರೋದು ರಾಜ್ಯ ಜಿಲ್ಲೆಯಲ್ಲಿ ಏಕೈಕ ಒಂದು ಆಂಗ್ಲ ಮಾಧ್ಯಮ ಇರೋದು, ಸರ್ಕಾರದ ವತಿಯಿಂದ ನಡೀತಾ ಇರೋದು.
ಹಾಂ.
ಆ ಏಕೈಕ ಆಂಗ್ಲ ಮಾಧ್ಯಮ ತಗೊಳ್ಳಿಲ್ಲ ಅಂದರೆ ಮಕ್ಕಳ ಭವಿಷ್ಯ ಏನಾಗಬೇಕು? ಮಕ್ಕಳ ಭವಿಷ್ಯ ಅತಂತ್ರ ಸ್ಥಿತಿಯಲ್ಲಿದೆ.
ಹ್ಞೂ.
ಮಕ್ಕಳ ಭವಿಷ್ಯದಿಂದ ಚೆಲ್ಲಾಟ ಆಡ್ತಿದ್ದಾರೆ. ಈ ಜಿಲ್ಲಾ
ಯಾವ ಕಾರಣದಿಂದ ನಿರಾಕರಿಸ್ತಾ ಇದ್ದಾರೆ ಸರ್?
ಕುಂಟು ನೆಪ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬಿಲ್ಡಿಂಗ್ ಇಲ್ಲ, ರೂಮ್ಸ್ ಇಲ್ಲ ಅಂತೇಳಿ. ಆದರೆ ಖಾಸಗಿ ಮಕ್ಕಳಿಗೆ ಪ್ರವೇಶ ತಗೊಳ್ತಾ ಇದ್ದಾರೆ, ಆ ಮಕ್ಕಳಿಗೆ ಬಿಲ್ಡಿಂಗ್ ಇರ್ತದೆ, ನಮ್ಮ ಸರ್ಕಾರಿ ಮಕ್ಕಳಿಗೆ ಬಿಲ್ಡಿಂಗ್ ಇರಲ್ಲ ಅಂತ ಪ್ರಶ್ನೆ.
ಅಂದರೆ ಏನು ಕಾರಣ ಆಗಿರ್ಬೋದು ಅದಕ್ಕೆ?
ಒಂದೇನಂದರೆ ಅವ್ರು ಖಾಸಗಿಯಾಗಿ 2 ಲಕ್ಷ ಡೊನೇಷನ್ ಪಡಿತಾ ಇದ್ದಾರೆ, 2 ಲಕ್ಷ 2 ಲಕ್ಷಕ್ಕಿಂತ ಹೆಚ್ಚು ಡೊನೇಷನ್ ಪಡಿತಾ ಇದ್ದಾರೆ.
ಹ್ಞೂ.
ಸರ್ಕಾರ ಕೊಡೋದು 50,000. ಹೀಗಾಗಿ ಈ ಒಂದು ಇದರ ಕಾರಣದಿಂದಾಗಿ ಅವರು ಪ್ರವೇಶವನ್ನು ನಿರಾಕರಣೆ ಮಾಡ್ತಾ ಇದ್ದಾರೆ ಅಂತ ನಮಗೆ ಪಾಲಕರಿಗೆ ಕಂಡು ಬಂದಿದೆ, ತಿಳಿದು ಬಂದಿದೆ. ನೇಮಕಾತಿ ಆಯ್ಕೆ ಪ್ರಕ್ರಿಯೆ ಸಮಿತಿ ಜಿಲ್ಲಾಧ್ಯಕ್ಷರು ಅದಕ್ಕೆ ಅಧ್ಯಕ್ಷತೆ ಇರ್ತಾರೆ. ಮತ್ತು ಜಿಲ್ಲಾ
ಈ ಡೊನೇಷನ್ ಕುರಿತು?
ಡೊನೇಷನ್ ಕುರಿತು ಇದು BOರಿಗೆ ಸಂಬಂಧಪಡಲ್ಲ ಸರ್. ಇದು BOರಿಗೆ ಇದು ಸಪ್ರೇಟ್ ಆದ ಯೋಜನೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರುವಂಥ ಯೋಜನೆ.
ಅಧಿಕಾರಿಗೆ ಏನಾದರೂ ಮಾಹಿತಿ ನೀಡಿ?
ಮಾಹಿತಿ ಇದೆ, ಕೊಟ್ಟಿದ್ದೇವೆ ಸರ್. ಮೌಖಿಕವಾಗಿ ಕೊಟ್ಟಿದ್ದೆವು, ಲಿಖಿತವಾಗಿ ಕೊಟ್ಟಿದ್ದೆವು ಮಾಹಿತಿ.
ಏನು ಹೇಳಿದ್ರು ಸರ್ ಅದಕ್ಕೆ ಅವರು?
ನೋಡೋಣ, ನಾವು ಮಾತಾಡ್ತೀವಿ, ಕೇಳ್ತೀವಿ ಅಂತ ಒಂದು ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ. ನಮ್ಗೆ ಯಾವುದೇ ಸಮಂಜಸವಾದ ಒಂದು ಉತ್ತರ ಕೊಡ್ತಾ ಇಲ್ಲ.
ಇದಕ್ಕೆ ನಿಮ್ಮ ನಡೆ ಏನಾಗಿರ್ತದೆ ಮುಂದೆ?
ನಮ್ಮ ನಡೆ ನ್ಯಾಯ ಸಿಗೋವರೆಗೂ ಅಹೋರಾತ್ರಿ ಧರಣಿಯನ್ನು, ಸತ್ಯಾಗ್ರಹವನ್ನು ನಾವು ಮುಂದುವರಿಸ್ತೀವಿ. ಇಲ್ಲೇ ನ್ಯಾಯ ಸಿಗೋರು ಇಲ್ಲೇ ಇರ್ತೀವಿ.
ಇದು ಒಂದೇ ಸ್ಕೂಲ್ ರೀತಿ ಸ್ಕೂಲಲ್ಲಿ ಇದೆ ಆಗ್ತಾ ಇರೋದಾ ಸರ್?
ಜಿಲ್ಲೆಯಲ್ಲಿರೋದು ಅದು ಒಂದು ಏಕೈಕ ಸ್ಕೂಲ್ ಆಯ್ಕೆ ಆಗಿದೆ ಅಂತ. ಇದು ಸುಮಾರು 15 ವರ್ಷಗಳಿಂದ ಅವರು ಅಗ್ರಿಮೆಂಟ್ ಇದೆ. ಈ ವರ್ಷವೂ ಅಗ್ರಿಮೆಂಟ್ ಇದೆ.
ಕಳೆದ ಬಾರಿ ಯಾವ ರೀತಿಯಲ್ಲಿ ಆಯಿತು ಸರ್?
ಕಳೆದ ಬಾರಿ ಅವ್ರು ಪ್ರವೇಶ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಈ ಬಾರಿನೇ ಕೊಡ್ತಾ ಇಲ್ಲ.
ಈ ಬಾರಿನೇ ಕೊಡ್ತಾ ಇಲ್ಲ.
ಡೊನೇಷನ್ ಕಾರಣದಿಂದ.
ಡೊನೇಷನ್ ಕಾರಣ ಒಂದಿರ್ಬೋದು, ಪುಟ್ಟ ನೆಪ ಏನೋ ಹೇಳ್ತಾ ಇದ್ದಾರೆ ಬಿಲ್ಡಿಂಗ್ ಇಲ್ಲ ಅಂತ.
ಏನು ನೀವು ನೋಡೋ ಪ್ರಕಾರ ಬಿಲ್ಡಿಂಗ್ ಏನಾದರೂ ಕನ್ಸ್ಟ್ರಕ್ಷನ್ ನಡೆದಿದೆಯಾ?
ಇಲ್ಲ ಸರ್, ಏನು ಕನ್ಸ್ಟ್ರಕ್ಷನ್ ನಾವು ಖುದ್ದಾಗಿ ಹಲವಾರು ಪಾಲಕರು ಅಲ್ಲಿ ಖುದ್ದಾಗಿ ಹೋಗಿ ವಿಸಿಟ್ ಮಾಡಿದ್ದೀವಿ. ಯಾವುದೂ ಕನ್ಸ್ಟ್ರಕ್ಷನ್ ನಡೀತಾ ಇಲ್ಲ, ಸುಳ್ಳು ನೆಪ ಹೇಳ್ತಾ ಇದ್ದಾರೆ.
ಅಂದರೆ ಅಲ್ಲಿ ಕನ್ಸ್ಟ್ರಕ್ಷನು ನಡೀತಾ ಇಲ್ಲ, ಒಂದು ಡೊನೇಷನ್ ಕುರಿತಾಗಿ ಮಕ್ಕಳನ್ನು ನಿರಾಕರಿಸ್ತಾ ಇದ್ದಾರೆ ಅಂತ ನಿಮ್ಮ ಆರೋಪ.
ನಮಗೆ ಸಂಶಯ ಕೆಡೆ ಮಾಡಿಕೊಂಡಿದೆ.
ಅದು ನಿಮ್ಗೊಂದು ಸಂಶಯ. ಓಕೆ, ನಿಮ್ಮ ಹೆಸರು ಸರ್?
ಇದರಲ್ಲಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಬರೀ ಆಡಳಿತ ಮಂಡಳಿಯೊಂದಿಗೆ ಜಿಲ್ಲಾಡಳಿತ ಕೈ ಜೋಡಿಸಿದೇನೋ ಅಂತ ನಮಗೆ ಸಂಶಯ ಬರ್ತಾ ಇದೆ. ಶಾಮೀಲ್ ಆಗಿರ್ಬೋದು ಅಂತ ನಮಗೆ ಸಂಶಯ ಬರ್ತಾ ಇದೆ.
ಜಿಲ್ಲಾಡಳಿತವು ಇದರಲ್ಲಿ ಶಾಮೀಲಾಗಿದೆ. ಖಾಸಗಿ ಸ್ಕೂಲ್ಗೆ ಇದೊಂದು ಜಿಲ್ಲಾಡಳಿತ ಸಪೋರ್ಟ್ ಮಾಡ್ತಿದೆ ಅಂತ ನಿಮ್ಮ ಆರೋಪ.
ಮ್ಯಾನೇಜ್ಮೆಂಟ್ ಸಪೋರ್ಟ್ ಮಾಡ್ತಾ ಇದೆ.
ನಿಮ್ಮ ಹೆಸರು ಸರ್?
ಲಕ್ಷ್ಮೀಪುತ್ರ ಮಾಳಿಗೆ ಅಂತೇಳಿ ನಾನು ಪಾಲಕನಾಗಿ ಮಾತಾಡ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.